Ankola ತಾಲೂಕಿನ ಬೊಬ್ರುವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನದಿಭಾಗ ಗ್ರಾಮದಲ್ಲಿ ಮೇಲ್ಭಾಗದ ಕೃಷಿ ಭೂಮಿಯಲ್ಲಿ ತುಂಬಿ ನಿಂತಿರುವ ನೀರು ಸಮುದ್ರ ಸೇರಲು ಇಲ್ಲಿಯ ನಾಗರಿಕರು ಕಟ್ಟಿ ನಿಂತಿರುವ ಉಸುಕಿನ ರಾಶಿಯನ್ನ ಕಡಿದು ನೀರು ಸಮುದ್ರ ಸೇರುವಂತೆ ಅನುಕೂಲ ಕಲ್ಪಿಸಿದರು. ಐದು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಿಸಿದ ನೀರು ಇಲ್ಲಿ ಪ್ರತಿ ವರ್ಷ ಮಳೆಗಾಲದ ಆರಂಭದ ದಿನಗಳಲ್ಲಿ ತುಂಬಿದ್ದು ಸ್ವಲ್ಪ ದಿನ ನದಿ ಭಾಗ ಸೇರಿದಂತೆ ಹಲವು ಗ್ರಾಮಗಳು ಜಲಾವೃತವಾಗುತ್ತವೆ. ಈ ನೀರು ಸರಾಗವಾಗಿ ಹರಿದು ಸಮುದ್ರ ಸೇರಿದ ಮೇಲೆ ಇಲ್ಲಿ ಕೃಷಿ ಕಾಯಕಗಳು ಆರಂಭವಾಗುತ್ತವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಾರ್ವಜನಿಕರು ಸೇರಿ ಕೋಡಿ ಕಡಿದು ನೀರು ಹರಿಯುವಂತೆ ಮಾಡಿದ್ರು. ಬೊಬ್ರುವಾಡ ಗ್ರಾಮ ಪಂಚಾಯತ್ ಕೋಡಿ ಕಡಿಯುವ ಈ ಕೆಲಸಕ್ಕೆ ಸಹಕರಿಸುತ್ತಿದ್ದು ಸಾರ್ವಜನಿಕರು ಈ ಕಾರ್ಯವನ್ನ ವರ್ಷವೂ ಮಾಡಿಕೊಂಡು ಬಂದಿದ್ದಾರೆ. ವಿವಿಧ ಯೋಜನೆಯಡಿಯಲ್ಲಿ ಹಾಗೂ ವಸತಿ ಫಲಾನುಭವಿಗಳಿಗೆ ಪಟ್ಟ ವಿತರಿಸುವ ಕಾರ್ಯಕ್ರಮ ಮುಗಿಸಿ ತೆರಳುತ್ತಿರುವಾಗ ಹಳ್ಳಿಗಳಿಂದ ಬಂದ ಫಲಾನುಭವಿಗಳಿಗೆ ಕಾರ್ಮಿಕ ಸಚಿವ Shivaram Hebbar ಖುದ್ದಾಗಿ ಉಪಹಾರ ವಿತರಿಸಿದರು. ಮುಂಡಗೋಡ್ ಗ್ರಾಮೀಣ ಭಾಗಗಳಿಂದ ತಾಲೂಕಿನ ಹದಿನಾರು ಗ್ರಾಮ ಪಂಚಾಯಿತಿಯಿಂದ ವಿವಿಧ ಯೋಜನೆಯಡಿಯಲ್ಲಿ ವಸತಿಯ ಹಕ್ಕುಪತ್ರ ಪಡೆದುಕೊಳ್ಳಲು ಪಟ್ಟಣ ಪಂಚಾಯತ್ ಸಭಾಭವನಕ್ಕೆ ಆಗಮಿಸಿದ್ರು. ಬೆಳಿಗ್ಗೆಯಿಂದ ಫಲಾನುಭವಿಗಳು ಬಂದಿದ್ದರಿಂದ ತಾಲೂಕಾ ಪಂಚಾಯತ್ದವರು ಅಲ್ಪ ಉಪಹಾರ ಮಾಡಿಸಿದ್ದರು. ಕಾರ್ಯಕ್ರಮ ಮುಗಿಸಿ ಸಚಿವ Shivaram Hebbar ತೆರಳುತ್ತಿದ್ದಾಗ ಉಪಹಾರಕ್ಕೆಂದು ನೂರಾರು ಸಂಖ್ಯೆಯಲ್ಲಿ ಗ್ರಾಮೀಣ ಭಾಗದ ಮಹಿಳೆಯರು ಸರದಿ ಸಾಲಿನಲ್ಲಿ ನಿಂತಿರೋದನ್ನ ಕಂಡು ತಾವೇ ಖುದ್ದು ಬಂದು ಮಹಿಳೆಯರಿಗೆ ಉಪಹಾರ ವಿತರಿಸಿದರು. ದಾಂಡೇಲಿ ನಗರದ ಜೆಎನ್ ರಸ್ತೆಯ ವಿಭಜಕದಲ್ಲಿ ಕೆಲ ದಿನಗಳ ಹಿಂದಷ್ಟೇ ನೆಟ್ಟ ಗಿಡಗಳು ಸಮರ್ಪಕ ರಕ್ಷಣೆಯಿಲ್ಲದೆ ಬೀಡಾಡಿ ದನಗಳ ಬಾಯಿಗೆ ಆಹಾರವಾಗಿರುವ ಸಂಗತಿ ಇದೀಗ ಚರ್ಚಾಸ್ಪದವಾಗಿದೆ. ಇದೇ ಜೂನ್ ಐದರಂದು ನಡೆದ ಪರಿಸರ ದಿನಾಚರಣೆಯ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಬಿತ್ತೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಅದೇ ದಿನ ದಾಂಡೇಲಿಯ ಈಶ್ವರಿ ವಿಶ್ವವಿದ್ಯಾಲಯದವರು ನಗರದ ರಸ್ತೆಯ ಬಸ್ ನಿಲ್ದಾಣದ ಕೆಳಭಾಗದ ರಸ್ತೆಯ ವಿಭಜಕದಲ್ಲಿ ಕೆಲವೊಂದಿಷ್ಟು ಗಿಡಗಳನ್ನು ತಂದು ನೆಟ್ಟಿದ್ದರು. ಲಭ್ಯವಾಗಿರುವ ಮಾಹಿತಿ ಪ್ರಕಾರ ತಾವು ಗಿಡ ನೆಡೋದಾಗಿ ಅವರು ನಗರಸಭೆಯವರ ಗಮನಕ್ಕೆ ತಂದಿದ್ದರು ಎನ್ನಲಾಗಿದೆ. ಗಿಡವನ್ನೇನೋ ನೆಟ್ಟರು, ಆದರೆ ನೆಟ್ಟ ಗಿಡಗಳನ್ನ ರಕ್ಷಿಸುವವರು ಯಾರು ಎನ್ನುವುದು ಪ್ರಶ್ನೆಯಾಗಿತ್ತು. ರಸ್ತೆ ವಿಭಜಕದಲ್ಲಿ ನಗರಸಭೆಯವರು ಕೂಡ ಕೆಲ ಗಿಡಗಳನ್ನ ಹಾಕಿದ್ದಾರೆ. ಅವುಗಳಿಗೆ ಕಬ್ಬಿಣದ ಸರಳುಗಳ ರಕ್ಷಣಾ ಕವಚವನ್ನ ಮಾಡಿ ಪ್ರಾಣಿಗಳು ತಿನ್ನದಂತೆ ಗಿಡಗಳನ್ನ ರಕ್ಷಿಸಿದ್ದರು. ಆದರೆ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದವರು ನೆಟ್ಟ ಆ ಗಿಡಗಳನ್ನ ರಕ್ಷಿಸುವ ರಕ್ಷಣಾ ವ್ಯವಸ್ಥೆ ಇರಲಿಲ್ಲ. ಇದೀಗ ಅಲ್ಲಿ ನೆಟ್ಟ ಕೆಲ ಗಿಡಗಳು ಬಾಡಿ ಹೋಗಿದ್ರೆ ಕೆಲವು ಬಿಡಾಡಿ ದನಗಳ ಬಾಯಿಗೆ ಆಹಾರವಾಗಿದೆ, ಮತ್ತೆ ಕೆಲವು ಹಂದಿಗಳ ಬಾಯಿಗೆ ತುತ್ತಾಗಿದೆ. ಈ ಬಗ್ಗೆ ನಗರಸಭೆ ಅಧಿಕಾರಿಗಳನ್ನ ಕೇಳಿದ್ರೆ ಆ ಗಿಡಗಳನ್ನ ತಾವು ನೆಟ್ಟಿಲ್ಲ, ಅದರ ಬಗ್ಗೆ ಸಮರ್ಪಕ ಮಾಹಿತಿಯೂ ಇಲ್ಲ ಎನ್ನುವುದಾಗಿ ಹೇಳ್ತಾರೆ. ಪರಿಸರ ದಿನಾಚರಣೆಯ ಸಂದರ್ಭದಲ್ಲಿ ನೆಟ್ಟ ಗಿಡಗಳು ರಕ್ಷಣಾ ವ್ಯವಸ್ಥೆಗಳಿಲ್ಲದೆ ಜಾನುವಾರುಗಳಿಗೆ ಆಹಾರವಾದಂತಾಗಿದೆ. ನಗರದ ಸೌಂದರ್ಯ ವರ್ಧನೆಗಾಗಿ ರಸ್ತೆ ವಿಭಜಕದ ಮೇಲೆ ನೆಟ್ಟ ಗಿಡಗಳು ಇದೀಗ ಬಾಡಿ ಹೋಗಿ ಮತ್ತೆ ಕೆಲವು ದನಗಳ ಬಾಯಿಗೆ ಆಹಾರವಾಗಿ ಬುಡ ಸಮೇತ ಕಿತ್ತು ಬಿದ್ದು ಆಡಳಿತ ವ್ಯವಸ್ಥೆಗೆ ಅಣಕಿಸುವಂತಿದೆ. ಈ ರಸ್ತೆ ವಿಭಜಕದ ಮೇಲೆ ಗಿಡಗಳನ್ನ ನಾವು ನೆಟ್ಟಿಲ್ಲ. ಈಶ್ವರಿ ವಿಶ್ವವಿದ್ಯಾಲಯದವರು ಗಿಡ ನೆಡೋದಾಗಿ ಹೇಳಿದ್ದರು. ಆದರೆ ಅಲ್ಲಿ ಅವರು ಯಾವುದೇ ರಕ್ಷಣಾ ವ್ಯವಸ್ಥೆ ಮಾಡದ ಕಾರಣ ಹಾಗೆ ಆಗಿರಬಹುದು. ಈ ಬಗ್ಗೆ ಪರಿಶೀಲಿಸುತ್ತೇವೆ ಎಂದು ಪೌರಾಯುಕ್ತ ರಾಜಾರಾಮ್ ಪವಾರ್ ತಿಳಿಸಿದ್ದಾರೆ.
ಅಗ್ನಿಪಥ ಯೋಜನೆಯನ್ನ ಬೆಂಬಲಿಸಿ ದಾಂಡೇಲಿಯ ಅಟಲ್ ಅಭಿಮಾನಿ ಸಂಘಟನೆಯವರು ತಹಶೀಲ್ದಾರ್ ಕಚೇರಿಯಲ್ಲಿ ಅಧ್ಯಕ್ಷ ವಿಷ್ಣು ನಾಯರ್ ನೇತೃತ್ವದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ತಹಶೀಲ್ದಾರ್ ಮೂಲಕ ಮನವಿ ಸಲ್ಲಿಸಿದರು.
ನಮ್ಮ ದೇಶಕ್ಕೆ ಹಾಗೂ ಯುವಜನತೆಗೆ ಒಳಿತಾಗುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಅಗ್ನಿಪಥ ಹಾಗೂ ಅಗ್ನಿವೀರ್ ಯೋಜನೆಯನ್ನ ನಾವೆಲ್ಲರೂ ಒಕ್ಕೊರಲಿನಿಂದ ಬೆಂಬಲಿಸುತ್ತೇವೆ. ಕೋವಿಡ್ ಹಿನ್ನೆಲೆಯಲ್ಲಿ ಕಳೆದ ಎರಡು ವರ್ಷಗಳಿಂದ ಸೇನಾ ನೇಮಕಾತಿ ಸ್ಥಗಿತಗೊಂಡಿದ್ದು, ಸೇನೆಗೆ ತುರ್ತಾಗಿ ಬೇಕಾಗಿರುವ ಸೈನಿಕರ ಅವಶ್ಯಕತೆಯನ್ನ ಪೂರೈಸಲು ಈ ಯೋಜನೆಯಡಿ ನಲವತ್ತಾರು ಸಾವಿರ ಅಗ್ನಿವೀರರನ್ನ ನೇಮಕ ಮಾಡಿಕೊಳ್ಳುವುದಾಗಿ ತಿಳಿಸಲಾಗಿದೆ. ಈ ಯೋಜನೆ ಮೂಲಕ ಸೇನೆ ಸೇರುವ ಯುವಕರಿಗೆ ನಾಲ್ಕು ವರ್ಷ ಭಾರತೀಯ ಸೈನ್ಯದಲ್ಲಿ ದೇಶದ ಸೇವೆ ಮಾಡುವ ಅವಕಾಶ ಸಿಗಲಿದೆ ಎಂದು ಮನವಿಯಲ್ಲಿ ಹೇಳಿದ್ದಾರೆ. ಶಿರಸ್ತೆದಾರ ಎಕೆ ಚಿಪ್ಪಲಕಟ್ಟಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಅಧ್ಯಕ್ಷ ವಿಷ್ಣು ನಾಯರ್, ಮುಖಂಡರಾದ ಸಂತೋಷ್ ಸೋಮನಾಚೆ, ರವಿ ಕಾಮತ್, ರಾಜಶೇಖರ್ ಬೆಳ್ಳಿಗಟ್ಟಿ, ರಾಮಾನಾಯ್ಡು, ಜ್ಯೋತಿಬಾ ತುಳಸಿಕರ್, ಪ್ರಶಾಂತ್ ಪಾಟೀಲ್, ಸುನಿಲ್ ಎಂಎಚ್, ವೇಣು ನಾಯರ್, ಸಂದೀಪ್ ನಾಯ್ಕ್, ಸುರೇಶ್ ಪಾಲನ್ಕರ್, ಪರಶುರಾಮ್ ಕಲಾಲ್, ಆನಂದ್ ಕಾಂಬಳೆ, ಶಿವಾಜಿ ತೇಲಿ, ಬಸವರಾಜ್ ಹುಂಡೇಕರ್, ಪ್ರಶಾಂತ್ ಪಾಟೀಲ್, ಲಿಂಗಯ್ಯ ಪೂಜಾರ್, ಸುನಿಲ್ ಭೋವಿ, ವೆಂಕಟರಾವ್ ಕಾಂಬಳೆ, ಮಕ್ಕೇಸಾಬ್, ಕಾಳುರಾಮ್ ದರ್ಜೆ, ರವಿ ಲಕ್ಷ್ಮೇಶ್ವರ ಹಾಗೂ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಅಗ್ನಿಪಥ ಯೋಜನೆಯನ್ನ ಬೆಂಬಲಿಸಿ ದಾಂಡೇಲಿಯ ಅಟಲ್ ಅಭಿಮಾನಿ ಸಂಘಟನೆಯವರು ತಹಶೀಲ್ದಾರ್ ಕಚೇರಿಯಲ್ಲಿ ಅಧ್ಯಕ್ಷ ವಿಷ್ಣು ನಾಯರ್ ಅವರ ನೇತೃತ್ವದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ತಹಶೀಲ್ದಾರ್ ಮೂಲಕ ಮನವಿ ಸಲ್ಲಿಸಿದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.